ಮಹಿಳೆಯರು ಮತ್ತು ಪುರುಷರು ವರ್ಷಕ್ಕೆ ಎಷ್ಟು ಬಾರಿ ಅಳುತ್ತಾರೆ ಮತ್ತು ಕಣ್ಣೀರನ್ನು ತಡೆಯಬಾರದು ಯಾಕೆ? alu bandare muktvagi attu bidi. ಆಯುರ್ವೇದದ ಪ್ರಕಾರ ಕಣ್ಣೀರನ್ನು ಎಂದಿಗೂ ತಡೆಯಬಾರದು. ಏಕೆಂದರೆ ಅಳುವ ಪ್ರವೃತ್ತಿ ತಲೆನೋವು, ಮೂಗು ಕಟ್ಟುವಿಕೆ, ಕಣ್ಣಿನ ಕಾಯಿಲೆ, ಹೃದಯದ ಕಾಯಿಲೆ ಇವುಗಳ ಸಾಧ್ಯತೆಯನ್ನು ಹೆಚ್ಚಿಸುತ್ತದೆ. ಹೀಗಾಗಿ ಯಾವುದೇ ಕಾರಣಕ್ಕೂ ಅಳುವನ್ನು ನಿಯಂತ್ರಿಸಬೇಡಿ. ಕಣ್ಣೀರನ್ನು ಹರಿಯಲು ಬಿಡಿ. ಇದು ಅಪಾಯವನ್ನು ಕಡಿಮೆ ಮಾಡುತ್ತದೆ. ಕಣ್ಣೀರು ದೈಹಿಕ ಮತ್ತು ಮಾನಸಿಕ ಆರೋಗ್ಯಕ್ಕೆ ಪ್ರಯೋಜನಕಾರಿಯಾದ ಅನೇಕ ಉತ್ತಮ ಹಾರ್ಮೋನುಗಳನ್ನು ಬಿಡುಗಡೆ ಮಾಡುತ್ತದೆ. ಹೀಗಾಗಿ ಅಳು ಬಂದಾಗ ಮುಕ್ತವಾಗಿ ಅತ್ತು ಬಿಡಿ. ಅಳುವನ್ನು ಯಾವಾಗಲೂ ತಡೆಯಬಾರದು. ಮಹಿಳೆಯರು ವರ್ಷಕ್ಕೆ ಎಷ್ಟು ಬಾರಿ ಅಳುತ್ತಾರೆ ಗೊತ್ತಾ? ಮಹಿಳೆಯರು ಪುರುಷರಿಗಿಂತ ಹೆಚ್ಚು ಅಳುತ್ತಾರೆ ಎಂದು ನೇತ್ರವಿಜ್ಞಾನ ಸಂಶೋಧನಾ ವರದಿಯಲ್ಲಿ ತಿಳಿಸಿಕೊಟ್ಟಿದೆ. ಮಹಿಳೆಯರ ಮತ್ತು ಪುರುಷರ ಅಳುವಿನ ಬಗ್ಗೆ ಸಂಶೋಧನೆಯಾಗಿದ್ದು, ಮಹಿಳೆಯರು ವರ್ಷಕ್ಕೆ ಸುಮಾರು 30ರಿಂದ 64 ಬಾರಿ ಅಳುತ್ತಾರೆ ಎಂದು ಸಂಶೋಧನೆಯಿಂದ ತಿಳಿದು ಬಂದಿದೆ. ಇನ್ನು ಮಹಿಳೆಯರು ಒಮ್ಮೆ ಅಳಲು ಪ್ರಾರಂಭಿಸಿದರೆ ಕನಿಷ್ಠ 6 ನಿಮಿಷಗಳಷ್ಟು ಅಳುತ್ತಾರೆ. ಪುರುಷರು ವರ್ಷಕ್ಕೆ 6ರಿಂದ 17 ಬಾರಿ ಅಳುತ್ತಾರೆ ಎಂದು ಸಂಶೋಧನೆಯಲ್ಲಿ ಬಹಿರಂಗಗೊಂಡಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.